ಸರ್ಕಾರದ ಜಲಸಂಪನ್ಮೂಲ ಸಚಿವಾಲಯದ ಗಮನ ಸೆಳೀತಾರೆ. ನೆಕ್ಸ್ಟ್ ನಾನು ಇದನ್ನ ಒಂದು ಇನ್ಸ್ಪೆಕ್ಷನ್ಸ್ ಮಾಡ್ತೇನೆ. ಸೀಯಿಂಗ್ is believing. ಸ್ಥಳ ಪರಿಶೀಲನೆ ಮಾಡಿದ್ರೆ ನಮ್ಗೆ we can take stock of the situation, ಏನ್ ನಡೀತಾ ಇದೆ ಆ ವಸ್ತುಸ್ಥಿತಿನ ನಾನು ಅವಲೋಕನ ಮಾಡ್ತೇನೆ ಅಂತಕ್ಕಂಥ ಒಂದು ಮಾತನ್ನ ಹೇಳಿ ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟರ್ ಅವರು ಡೆಲ್ಲಿನಲ್ಲಿದ್ರು, ಅವ್ರಿಗೂ ಮಾತಾಡಿ ನನಗೆ ನೀವು ಅವರೊಂದಿಗೆ ಸಹಕಾರ ಕೊಟ್ಟು ಇನ್ಸ್ಪೆಕ್ಷನ್ಸ್ ಎಲ್ಲ ಮಾಡಿಕೊಂಡು ಅವರ ಏನ್ ಸಜೆಷನ್ಸ್ ಕೊಡ್ತಾರೆ ಅದನ್ನ ತಗೊಂಡು ಬಂದು ನನಗೆ ಬ್ರೀಫ್ ಮಾಡಬೇಕು ಅಂತಕ್ಕಂಥ ಒಂದು ಗುರುತರವಾದ ಜವಾಬ್ದಾರಿನ ಆನರಬಲ್ ಡೆಪ್ಟಿ ಚೀಫ್ ಮಿನಿಸ್ಟರ್ ಕೊಟ್ಟಿದ್ದಾರೆ. ಸರ್ ಇವತ್ತು ಬಂದ್ರು. ಈ ಲಿಂಕ್ canel ಏನು ಒಂದು ಪ್ರಾರಂಭಿಕ ಭಾಗದಲ್ಲಿ ನಾವೊಂದು ಈ ಮುಜರಾಯಿ ಲ್ಯಾಂಡ್ ಅಲ್ಲಿ ಒಂದು 400 ಮೀಟರ್ ಲೆಂತ್ ನ ಮಾಡಿದ್ದು, ಹಿಂದೆ ಟೋಟಲ್ 8 ಕಿಲೋಮೀಟರ್ ಮಾಡಿರ್ತಕ್ಕಂಥ ಭಾಗದ ಬಗ್ಗೆ ಅವಲೋಕನ ಮಾಡಿದ್ರು, ನಮ್ಮ ಹತ್ರ ಮಾಹಿತಿ ತಗೊಂಡ್ರು. ಸೆಕೆಂಡ್, ಅವರು ನಮ್ಮ ಆಫ್ ಟೇಕ್ ಪಾಯಿಂಟ್ ಹೋದ್ರು. ತುಮಕೂರು ಬ್ರಾಂಚ್ ಕೆನಾಲಿನ ಕಿಲೋಮೀಟರ್ ದಡಿ ಸರಪಳಿ 70 ಅದರ ಜಾಗಕ್ಕೆ ಹೋಗಿ ಅಲ್ಲಿ ವೀಕ್ಷಣೆ ಮಾಡಿದ್ರು. ವೀಕ್ಷಣೆ ಮಾಡಿ ನಮಗೊಂದು ಡೈರೆಕ್ಷನ್ಸ್ ಕೊಡ್ತಾರೆ. ನೋಡಿ ಅಡ್ವೈಸರ್ ಅವರೇ, ಮ್ಯಾನೇಜಿಂಗ್ ಡೈರೆಕ್ಟರ್ಗೂ ಹೇಳ್ತಾರೆ, ಚೀಫ್ ಇಂಜಿನಿಯರ್ಗೂ ಹೇಳ್ತಾರೆ, ಯಾವುದನ್ನು ಇನ್ ಎ ಹೇಸ್ಟ್ ತ್ವರಿತವಾಗಿ don't jump into conclusions, ನಿಮ್ಮದೇ ಆದ ಒಂದು ಇದಕ್ಕೆ ಹೋಗ್ಬೇಡಿ. ನಾನು ಮುಖ್ಯಮಂತ್ರಿಗಳೊಂದಿಗೆ ಉಪಮುಖ್ಯಮಂತ್ರಿಗಳೊಂದಿಗೆ ಸಮಾಲೋಚನೆ ಮಾಡ್ತೇನೆ, ಸುದೀರ್ಘವಾದ ಸಮಾಲೋಚನೆ ಮಾಡ್ತೇನೆ, ಸಾಕಷ್ಟು ಮೀಟಿಂಗ್ಸ್ ಮಾಡ್ತೇನೆ. ಇದರ ಸಾಧಕ ಬಾಧಕಗಳನ್ನ ನಾನು ಅರ್ಥಕೋಬೇಕಾಗಿದೆ, ನಾನು ಮನಗಾಣಬೇಕಾಗಿದೆ. ಮನಗಂಡು ನಂತರ ನಾನೇನು ಅನ್ನೋದು ನಾನು ತೀರ್ಮಾನ ಮಾಡ್ಬೇಕಾಗಿದೆ. ನಾನು ಸಡನ್ ಆಗಿ ಯಾವುದು ತೀರ್ಮಾನ ತಗೊಳಕ್ ಹೋಗಲ್ಲ, ಅದನ್ನ ಪರಿಶೀಲನೆ ಮಾಡ್ಲೇಬೇಕು. ಈ ಭಾಗಕ್ಕೆ ಏನಿದಾಗಿದೆ ಅದನ್ನ ನಾನು ಖಂಡಿತ ಇದನ್ನ ನಾನು ಪರಿಶೀಲನೆ ಮಾಡ್ತೇನೆ. ಯಾರು ಎಮೋಷನ್ಸ್ ಹೋಗ್ಬೇಡಿ, ಮತ್ತೊಂದು ಇದು ಮಾಡಬೇಡಿ ಅಂತ ಆಫೀಸರ್ಸ್ ಹೇಳಿದ್ದಾರೆ. ತ್ವರಿತವಾಗಿ ಏನೋ ಒಂದು ಮಾಡಕ್ ಹೋಗೋದು ಇದೆಲ್ಲ ಮಾಡಬೇಡಿ ಅಂತ ನನ್ಗೂ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಈ ವಿಚಾರನ ಆನರಬಲ್ DCM ಹೇಳಿ ಅಂತ ಹೇಳಿದ್ದಾರೆ. ತಾವು ಕೂಡ ಅವ್ರಿಗೆ ಮಾತಾಡ್ತಾರೆ ಅಂತಕ್ಕಂಥ ಒಂದು ಮಾತು. ಅರ್ಜೆನ್ಸಿನಲ್ಲಿ in a haste don't jump into conclusions, ಯಾವುದೇ ತೀರ್ಮಾನಕ್ಕೆ ಹೋಗ್ಬೇಡಿ. ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೇನೆ, ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೇನೆ, ವಿಧಾನಸೌಧದಲ್ಲಿ ಇರ್ಬೋದು, ತುಮಕೂರಲ್ಲಿ ಇರ್ಬೋದು, ಎಲ್ಲೋ ಒಂದ್ ಕಡೆ ಕರೆದು ಸಮಗ್ರವಾಗಿ ಮೀಟಿಂಗ್ ಮಾಡ್ತೇನೆ. ಮೀಟಿಂಗ್ ಮಾಡಿ ಚರ್ಚೆ ಮಾಡ್ತೇನೆ. ಅಲ್ಲಿವರೆಗೂ ಯಾವುದೇ ರೀತಿಯ ಪ್ರಗತಿ ಮಾಡಕ್ ಹೋಗ್ಬೇಡಿ. This is my directions as a Jalashakti minister ಅಂತ ನಮಗೊಂದು ತಾಕೀತ್ ಮಾಡಿದ್ದಾರೆ, ಒಂದು ನಿರ್ದೇಶನ ಕೊಟ್ಟಿದ್ದಾರೆ, ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ನಾನು ನಮ್ಮ DCM ಅವರೊಂದಿಗೆ ಹೋಗಿ ಇದು ಅವ್ರು ಏನ್ ಹೇಳಿದ್ರು, ಬಹಳ ಇದು ಒಂದು ಕಾನ್ಸೆನ್ಸಸ್ ಇರ್ಬೇಕು, ಒಂದು ಸಮಾಲೋಚನೆ ಇಲ್ದಲೇನೆ ನಾವು ಯಾವ್ದು ಪ್ರೋಸ್ ಅಂಡ್ ಕಾನ್ಸ್, ಸಾಧಕ ಬಾಧಕಗಳೇನಿದೆ ಇದರಲ್ಲಿ ಇದನ್ನ ಅಳತೆ ಮಾಡ್ಬೇಕಾಗ್ತದೆ, ತೂಕ ಮಾಡ್ಬೇಕಾಗ್ತದೆ, ಮಾಡಿ ಮೆರಿಟ್ಸ್ ಏನು ಡಿಮೆರಿಟ್ಸ್ ಏನು ಇದನ್ನ ಮಾಡಿ ನಾವೊಂದು ತೀರ್ಮಾನಕ್ಕೆ ಬರ್ಬೇಕೆ ಹೊರತು ನೀವು ಯಾವುದೇ ರೀತಿ ಕಣ್ಣು ಮುಚ್ಚಾಲೆ ಆಟ ಆಡಬೇಡಿ ಅಂತಕ್ಕಂಥ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಇವತ್ತು ಇವರೇನ್ ಇನ್ಸ್ಪೆಕ್ಷನ್ಸ್ ಮಾಡಿದ್ದಾರೆ ಸರ್, ಅವರು ನಮಗೊಂದು ತೀರ್ಮಾನ ಕೊಟ್ಟಿದ್ದಾರೆ. ನಮ್ಮ ಉಪಮುಖ್ಯಮಂತ್ರಿಗಳಲ್ಲಿ ಮಾತಾಡ್ತೇನೆ. ಇದು ನಮ್ಮ ಕಾವೇರಿ ನೀರಾವರಿ ನಿಗಮದ ಚೇರ್ಮನ್ ಮಾನ್ಯ ಮುಖ್ಯಮಂತ್ರಿಗಳು, Vice chairman, deputy chief minister. ನಾಲ್ಕು ನಿಗಮ ಇದಾವೆ ನಮ್ಮಲ್ಲಿ: ಕಾವೇರಿ ನೀರಾವರಿ ನಿಗಮ, ವಿಶ್ವೇಶ್ವರಯ್ಯ ಜಲ ನಿಗಮ, ಕರ್ನಾಟಕ ನೀರಾವರಿ ನಿಗಮ, ಕೃಷ್ಣ ಭಾಗ್ಯ ಜಲ ನಿಗಮ. ಎಲ್ಲದಕ್ಕೂ ಅವರೇ ಚೇರ್ಮನ್ ಸರ್, ಯಾರು ಚೀಫ್ ಮಿನಿಸ್ಟರ್. ವೈಸ್ ಚೇರ್ಮನ್ ನಮ್ಮ ಜಲಸಂಪನ್ಮೂಲ ಸಚಿವರು, that is deputy chief minister ಇರ್ತಾರೆ. ನಾನು ಅವ್ರ ಜೊತೆ ಸಮಾಲೋಚನೆ ಮಾಡ್ತೇನೆ. ಸರ್ ನನ್ಗೆ ಆಗಿದ್ದಾಗೆ ಈಗ ಅವರ ಆಪ್ತ ಶಾಖೆಯಿಂದನೂ ನನಗೆ ಮಾತಾಡ್ತಾ ಇರ್ತಾರೆ. ಅರ್ಲಿಯರ್ the better. ನಾವು ಒಂದ್ ಕಡೆ ಕಾಮನ್ ಕಾನ್ಸೆನ್ಸಸ್ ಸಭೆನ ನಡೆಸ್ತೀವಿ, ಮಾಡ್ತೀವಿ, ಅವರ ಡೈರೆಕ್ಷನ್ಸ್ ತಗೊಂತೀವಿ, ಸರ್ಕಾರದ ಡೈರೆಕ್ಷನ್ಸ್ ತಗೊಂತೀವಿ, ತುಲನೆ ಮಾಡ್ತೀವಿ, ನಂತರ ಮುಂದುವರಿತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಾನು ಮತ್ತೆ.